ಕಲ್ಲೂರು ಮೀನು ಸಿಕ್ಕಿದೆ ಅಪರೂಪದ ಮೀನಿದು ಇದು ಕಲ್ಲೂರು ಇದಕ್ಕೆ ಒಂದು ವಸ್ತು ಹಾಕಿ ಸಾರು ಮಾಡಬೇಕು ಇವತ್ತು ನನ್ನ ಅಜ್ಜಿಯ ವಿಧಾನದಲ್ಲಿ ಕಲ್ಲೂರು ಮೀನು ಸಾರು ಮಾಡ್ತೇನೆ ಇದಕ್ಕೊಂದು ವಸ್ತು ಹಾಕ್ಲಿಕ್ಕೆ ಉಂಟು ಆ ವಸ್ತು ಹಾಕಿ ಮಾಡಿದರೆ ಸೂಪರ್ ಆಗ್ತದೆ ಮೀನನ್ನು ಕಟ್ ಮಾಡಿ ಕ್ಲೀನ್ ಎಲ್ಲ ಮಾಡಿ ಆಯ್ತು ನೋಡಿ ಕೆಲವು ಮಂಡೆ ಇಟ್ಟಿದ್ದೇನೆ ಕೆಲವು ಮಂಡೆ ತೆಗೆದಿದ್ದೇನೆ ಭಾರಿ ಒಳ್ಳೆ ಮೀನಿದು ಕೆಲವರಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಚಪ್ಪೆ ಚಪ್ಪೆ ಅಂತ ನಮ್ಮ ಮನೆಯಲ್ಲಿ ಕೂಡ ಹಾಗೆ ನನಗೆ ಅಂತೂ ತುಂಬ ಇಷ್ಟದ ಮೀನಿದು ಇದ್ರ ನಂಜಿ ಆಗಲಿ ಪಿತ್ತಾಗಲಿ ಮತ್ತು ಗ್ಯಾಸ್ಟ್ರಿಕ್ ಆಗಲಿ ಬಾಣಂತಿಗೆ ಬಾಣಂತಿಗೆಲ್ಲ ಕೊಡುವಂಥ ಮೀನು ರುಚಿ ಆಗ್ತದೆ ಮಾಡುವ ಹಾಗೆ ಮಾಡಿದರೆ ಇದರ ಸಾರು ಇದಕ್ಕೆ ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯಂಟ್ಸ್ ನನ್ನ ಅಜ್ಜಿ ಮಾಡ್ತಿದ್ದ ವಿಧಾನದಲ್ಲಿ ಇವತ್ತು ನಾನು ಈ ಕಲ್ಲೂರು ಮೀನಿನ ಸಾರು ಮಾಡ್ತಿದ್ದೇನೆ ಒಂದೇ ಒಂದು ವಸ್ತು ಹಾಕ್ಲಿಕ್ಕೆ ಕುಂಟು ಈಗ ಇದಕ್ಕೆ ಇಲ್ಲಿ ಇಲ್ಲಿ ಕೆಲವು ಮಂಡೆ ಯಾಕೆ ಇಟ್ಟಿದ್ದೇನೆ ಅಂತ ಮತ್ತೆ ಹೇಳ್ತೇನೆ ಈಗ ಇದಕ್ಕೆ ಮೊದಲಿಗೆ ಮಸಾಲೆ ರೆಡಿ ಮಾಡುವ ಇಲ್ಲಿ ಒಂದು ಕಾಲು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಒಂದು ಇಷ್ಟು ಮೆಂತೆ ಹಾಕ್ತಿದ್ದೇನೆ ನಿಮಗೆ ಇಷ್ಟು ಜಾಸ್ತಿ ಆಗ್ತದೆ ಕಹಿ ಅಂತ ಅನಿಸುವ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಈ ಮೆಂತ್ಯೆಯನ್ನು ಉಂಟಲ್ಲ ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಬಣ್ಣ ಚೇಂಜ್ ಆಗಲಿ ಇದನ್ನು ಬಣ್ಣ ಚೇಂಜ್ ಆದಮೇಲೆ ತೆಗೆದಿಡುವ ನಂತರ ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಅಷ್ಟು ಇದು ಕೊತ್ತಂಬರಿ ಹಾಗೆ ನಂದು ನಾಲ್ಕೈದು ಬೀಜ ಕಾಳು ಮೆಣಸು ಈ ಮೀನು ಸ್ವಲ್ಪ ಚಪ್ಪೆ ಇದು ಮಸಾಲೆ ಕೂಡ ಜಾಸ್ತಿ ಪೈ ಬೇಡ ಸ್ವಲ್ಪ ಇದಾಗಲೇ ಫ್ರೈ ಆಗುವಾಗಲೇ ತೆಗ್ದಿಲ್ವ ಜಾಸ್ತಿ ಕಪ್ಪಾಗಬಾರ್ದು ಈಗ ಮೆಣಸು ನಾನಿಲ್ಲಿ ಐದು ಉದ್ದ ಮೆಣಸು ಹಾಗೆ ಐದು ಗಿಡ್ಡ ಮೆಣಸು ಹಾಕಿದ್ದೇನೆ ಈ ಗೆಡ್ಡ ಮೆಣಸು ಹಾಕಿದ್ರೆ ಒಂಥರ ರುಚಿ ಬರ್ತದೆ ಅಂತೆ ಪದಾರ್ಥಕ್ಕೆ ಮತ್ತೆ ಇದು ಬಣ್ಣ ಕೂಡ ಉಂಟಲ್ಲ ಎಲ್ಲೋ ಆಗಿ ಬರ್ತದೆ ತುಂಬಾ ರೆಡ್ ರೆಡ್ ಆಗಿ ಬರುದಿಲ್ಲ ಈ ಉದ್ದ ಆದ್ರೆ ಕೆಂಪು ಕೆಂಪಾಗ್ತದೆ ಗ್ರೇವಿ ಈ ಮೆಣಸಲ್ಲಿ ಸ್ವಲ್ಪ ಹಳದಿ ಹಳದಿ ಎಲ್ಲೋ ಇಷ್ಟು ಬರ್ತದೆ ಈ ಕಲ್ಲೂರು ಮೀನಿಗೆಲ್ಲ ಅದೇ ರೀತಿ ಆಗಬೇಕು ಬಣ್ಣ ಮೆಣಸು ಕೂಡ ಜಾಸ್ತಿ ಕರ್ಂಚಿ ಹೋಗಬಾರ್ದು ಸ್ವಲ್ಪ ಫ್ರೈ ಆದಾಗ ತೆಗೀವ ಕಾಳು ಒಂದು ನಾಲ್ಕೈದು ಬೀಜ ಬೇಕು ಇದಕ್ಕೆ ಓಂಕಾಳೆಲ್ಲ ಬೇಕು ಅಂತಿಲ್ಲ ಈ ಮೀನೇ ಅಂತದ್ದೇ ಫ್ರೈ ಆದಮೇಲೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸಾಸಿವೆ ಹಾಕಿ ಇದನ್ನ ತಕ್ಷಣ ತೆಗೀವ ಈಗೊಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತ ಮೆಣಸು ಕೊತ್ತಂಬರಿ ಕಾಳು ಮೆಣಸು ಅಷ್ಟೇ ನಂತರ ತೆಂಗಿನ ತುರಿ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿಯೇ ಹಾಕೋದು ನಾನು ದೊಡ್ಡ ತೆಂಗಿನಕಾಯಿಯ ಅರ್ಧ ಹೋಳಷ್ಟು ಅಂದರೆ ನಾವು ಒಂದು ಗಡಿ ಅಂತ ಹೇಳ್ತೇವೆ ಅಷ್ಟು ಇಲ್ಲಿ ತೆಂಗಿನ ತುರಿ ಹಾಕ್ತಾ ಇದ್ದೇನೆ ಈಗ ಇಲ್ಲಿ ಸ್ವಲ್ಪನೇ ಹುಳಿ ಸ್ವಲ್ಪನೇ ಹಾಕ್ತಾ ಇದ್ದೇನೆ ಹಾಗೆಯೇ ಸ್ವಲ್ಪ ಅರಶಿನ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು ಇದುಂಟಲ್ಲ ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು ಆದರೆ ಅರ್ಜೆಂಟಿಗೆ ನಮಗೆ ಮಿಕ್ಸಿ ಅಲ್ವಾ ನೈಸಾಗಬೇಕು ಈ ಸಾರಿಗೆ ಯಾವಾಗಲೂ ಈಗ ಇಲ್ಲಿ ಪೂರ್ತಿ ಗ್ರೈಂಡ್ ಆಗಲಿಲ್ಲ ಸ್ವಲ್ಪ ಗ್ರೈಂಡ್ ಆಗಿದೆ ಇಷ್ಟು ಗ್ರೈಂಡ್ ಆಗುವಾಗ ಒಂದು ಅರ್ಧದಷ್ಟು ಈರುಳ್ಳಿ ಹಾಗೇನೊಂದು ನಾಲ್ಕೈದು ಬೆಳ್ಳುಳ್ಳಿ ಇದು ದೊಡ್ಡ ದೊಡ್ಡದುಂಟು ಹಾಗಾಗಿ ನೋಡಿ ಒಂದು ಎರಡು ಹೆಸರು ಹಾಕ್ತಾ ಇದ್ದೇನೆ ಮತ್ತೆ ನಾವು ಫ್ರೈ ಮಾಡಿ ತೆಗೆದಿಟ್ಟಿದ್ದೇವಲ್ಲ ಆ ಮೆಂತೆ ಇದನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು ಇದನ್ನು ಹಾಕಿದ ನಂತರ ನೀರು ಹಾಕಬಾರ್ದು ನೀರು ಹಾಕದೆ ಗ್ರೈಂಡ್ ಮಾಡಬೇಕು ಎಲ್ಲ ಮೊದಲಿಗೆ ಹಾಕಿ ಗ್ರೈಂಡ್ ಮಾಡೋದಕ್ಕೂ ಈ ರೀತಿ ಮೆಂತೆಯನ್ನು ಮತ್ತೆ ಹಾಕಿ ಗ್ರೈಂಡ್ ಮಾಡೋದಕ್ಕೂ ಡಿಫ್ರೆನ್ಸ್ ನೀವೇ ನೋಡಿ ಹೀಗೆ ಮಾಡಿದ್ರೆ ಒಳ್ಳೆ ಪರಿಮಳ ಇರ್ತದೆ ಮೀನು ಸಾರು ಮೀನಿನ ವಾಸನೆ ಕೂಡ ಬರುವುದಿಲ್ಲ ಈಗಿಲ್ಲಿ ಮಸಾಲೆ ಗ್ರೈಂಡ್ ಆಯಿತು ಇಷ್ಟು ನೈಸ್ ಆಯಿತು ಈಗ ನಾನಿಲ್ಲಿ ಇದೆಂತ ಎಲ್ಲರಿಗೆ ಗೊತ್ತಿರ್ಬೋದು ನಾವು ತುಳುವಳ್ಳಿ ಬಿಂಬುಳಿ ಅಂತ ಹೇಳ್ತೇವೆ ಕನ್ನಡದಲ್ಲಿ ಎಂತ ಭೀಮ್ ಪುಳಿ ಹೇಳ್ತಾರ ನೋಡಿ ಇಷ್ಟು ಭೀಮ್ ಪುಳಿ ತಗೊಂಡಿದ್ದೇನೆ ಅದನ್ನೀಗ ಕಟ್ ಮಾಡಿಕೊಂಡು ಇದಕ್ಕೆ ಪದಾರ್ಥ ಸಾರು ಕುದಿಸುವ ಪಾತ್ರೆಗೆ ಹಾಕ್ತಾ ಇದ್ದೇನೆ ಇದುವೇ ಒಂದು ಇಂಗ್ರೀಡಿಯೆಂಟ್ಸ್ ಸ್ಪೆಷಲ್ ಇದು ಕಲ್ಲೂರು ಮೀನ್ಸ್ ಕಲ್ಲೂರು ಮೀನಿಗೆ ಮತ್ತು ಈ ಬೆರಕೆ ಮೀನು ಅಂತ ಬರ್ತದೆ ಮತ್ತು ಕುರ್ಚಿ ಅಂಥದೆಲ್ಲ ಮೀನಿಗೆ ಈ ಭೀಮ್ ಪುಳಿ ಹಾಕಿ ಸಾರು ಮಾಡ್ತಿದ್ದರು ಕೂಳಿ ಮತ್ತೆ ಹಾಗೇನೆ ಸ್ವಲ್ಪ ಈರುಳ್ಳಿ ಮತ್ತೆ ಮಿಕ್ಸಿ ತೊಳೆದಂಥ ನೀರು ಇದನ್ನು ಸ್ವಲ್ಪ ಕುದಿ ಬರಿಸುವ ಇದೊಂದು ಸ್ವಲ್ಪ ಕುದಿ ಬರಲಿ ಸ್ವಲ್ಪ ಇದು ಬೇರಿ ಇದಕ್ಕೆ ಶುಂಠಿ ಕಾಯಿ ಮೆಣಸೆಲ್ಲ ಹಾಕಬೇಕು ಅಂತಿಲ್ಲ ಬೇಕು ಅಂತಿದ್ದವ್ರು ಹಾಕಿದ್ರೆ ಈ ಕಲ್ಲೂರು ಮೀನಿಗೆ ನಾನು ಎಂತ ಕೂಡ ಹಾಕುದಿಲ್ಲ ಇದು ಕುದಿತಾ ಇದೆ ಹೀಗೆ ಇದಕ್ಕೆ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಹದ ನೋಡ್ಕೊಂಡು ಸ್ವಲ್ಪ ನೀರು ಕೂಡ ಸೇರಿಸೋದು ಹಾಗೇನೆ ಉಪ್ಪು ಸೇರಿಸಿ ಮಿಕ್ಸ್ ಕೊಟ್ಟು ಒಳ್ಳೆ ಕುದಿ ಬರಲಿಕ್ಕೆ ಬಿಡುದು ಕುದಿಯುವಾಗ ಇನ್ನೊಂದು ವರ್ಷ ಇದಕ್ಕೆ ಹಾಕಿಕೊಂಡು ಈಗ ಕುದಿ ಬರಲಿ ಈ ಮಸಾಲೆ ಕುದಿಯುವಾಗ ಸ್ವಲ್ಪ ಫ್ರೈ ಕೂಡ ಮಾಡ್ತಾ ಇದ್ದೇನೆ ಸ್ವಲ್ಪ ದೊಡ್ಡ ದೊಡ್ಡ ಮೀನಾಗಿ ಹಾಕಿ ಕಲ್ಲುರು ಮೀನು ಫ್ರೈ ತುಂಬಾ ಟೇಸ್ಟ್ ಆಗ್ತದೆ ಫ್ರೈಗೆ ನಾನಿಲ್ಲಿ ಫಿಶ್ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ ಒಂದು ಎರಡು ಮೂರು ಸ್ಪೂನ್ ಅಷ್ಟು ನಂತರ ಸ್ವಲ್ಪ ಅರಶಿನ ಇದರಲ್ಲಿ ಉಪ್ಪು ಇರ್ತದೆ ಫಿಶ್ ಮಸಾಲದಲ್ಲಿ ಆದರೆ ಸ್ವಲ್ಪ ಕಡಿಮೆ ಆಗ್ತದೆ ಅದು ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು ಆ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಬೇಕು ಅಂತಿಲ್ಲ ಈ ಮೀನಿಗೆ ಸ್ವಲ್ಪ ಕಸೂರಿ ಮೇಥಿ ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿಯೇ ಹಾಕ್ತೇನೆ ಲಿಂಬೆ ರಸ ಒಂದು ಒಂದೂವರೆ ಲಿಂಬೆಯಷ್ಟು ಹಾಕ್ತೇನೆ ಈ ಮೀನಿಗೆಲ್ಲ ಉಂಟಲ್ಲ ಹುಳಿಗಿಂತ ಲಿಂಬೆ ರಸ ಒಳ್ಳೆಯದು ಫ್ರೈ ಇದೆಲ್ಲ ಮಸಾಲೆ ಎಲ್ಲ ಹಾಕುವಾಗ ಮತ್ತು ಹುಳಿ ಈ ಮೀನಿಗೆ ಉಂಟಲ್ಲ ಸ್ಪೆಷಲಾಗಿ ಹುಳಿ ಸ್ವಲ್ಪ ಜಾಸ್ತಿ ಹಾಕಿ ತುಂಬ ಚಪ್ಪೆ ಚಪ್ಪೆ ಮೀನಿದು ನಂತರ ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಒಂದು ಸ್ಪೂನಷ್ಟು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೇಸ್ಟ್ ಮಾಡೋದು ಈ ರೀತಿ ಮಾಡಿದರೆ ಕಲ್ಲೂರು ಫಿಶ್ ಸ್ಪೆಷಲಿ ಕಲ್ಲೂರು ಮೀನಿಗೆ ತುಂಬ ಒಳ್ಳೆಯದಾಗ್ತದೆ ಎಲ್ಲ ಜಾಸ್ತಿ ಹಾಕಿದರೆ ನಂತರ ಇದರಿಂದ ಹೆಕ್ಕಿದಂಥ ಈ ದೊಡ್ಡ ದೊಡ್ಡ ತಲೆ ಇಟ್ಟ ಮೀನನ್ನು ಮಸಾಲೆಗೆ ಹಾಕ್ತಿದ್ದೇನೆ ತಲೆ ಇಟ್ಟದ್ದು ಅದಕ್ಕೇನೆ ಫ್ರೈ ಮಾಡಲಿಕ್ಕೆ ಅಂತ ನಮ್ಮನೇಲಿ ಸಾರಿಗಿಂತ ಫ್ರೈಯೇ ಇಷ್ಟ ಆಗೋದು ಫ್ರೈ ಬೇಕೇ ಬೇಕಾಗ್ತದೆ ಒಂದು ಎರಡು ಮೀನಾದರೂ ತೆಗೆದು ಫ್ರೈ ಮಾಡಲೇಬೇಕಾಗ್ತದೆ ಸಾರು ಮಾಡಿದ್ರೆ ಕಲ್ನೂರ್ ಮೀನು ಸಿಕ್ಕಿದ್ರೆ ಇದೇ ರೀತಿ ಮಸಾಲೆ ಹಾಕಿ ಈ ರೀತಿ ಒಳ್ಳೆ ಕುದಿ ಬರ್ಬೇಕು ಒಳ್ಳೆ ಕುದಿ ಬಂದ ಮೇಲೆ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಕುದಿಸ್ಬೇಕು ಆನಂತರ ಒಳ್ಳೆ ಕುದಿ ಮೇಲೆ ಈ ಇದಕ್ಕೆ ಸೇರಿಸ್ಬೇಕು ಹಾಕಿದ ತಕ್ಷಣ ಸ್ವಲ್ಪ ಕರಿಬೇವು ಕೂಡ ಹಾಕಿ ಮೆಲ್ಲಗೆ ಸ್ವಲ್ಪ ಮಿಕ್ಸ್ ಕೊಟ್ಟು ಸೌಟೆಲ್ಲ ಹಾಕಬಾರ್ದು ಮೀನು ಹಾಕಿದ ನಂತರ ಈ ರೀತಿ ಮಿಕ್ಸ್ ಕೊಟ್ಟು ಸಣ್ಣ ಕುದಿ ಬಂದರೆ ಸಾಕು ಹಾಸಿ ಕುದಿಬಾರ್ದು ಗುಜುಗುಜು ಅಂತ ಸಣ್ಣ ಕುದಿ ಬರುವಾಗಲೇ ಗ್ಯಾಸ್ ಆಫ್ ಮಾಡಿ ಮತ್ತೆ ಮತ್ತು ಮುಚ್ಚಳ ಮನೆ ಸ್ವಲ್ಪ ಕ್ರಾಸ್ ಇಡಬೇಕು ಬಣ್ಣ ನೋಡಿ ಹೇಗೆ ಬಂದಿದೆ ಅಂತ ಎಲ್ಲ ಎಲ್ಲ ಆಗಿ ಈ ರೀತಿಯೇ ಮಾಡಬೇಕು ಕಲ್ಲೂರು ಸಾರು ಒಳ್ಳೆ ಪರಿಮಳ ಬರ್ತಾ ಉಂಟು ಮೀನಿನ ವಾಸನೆ ಬರೋದಿಲ್ಲ ಅಷ್ಟೊಂದು ಈ ಮೆಂತೆ ಪರಿಮಳ ಹಾಗೆಯೇ ಈ ಭೀಮ್ ಪುಳಿಯ ಹುಳಿ ಸ್ವಾದ ತುಂಬ ಟೇಸ್ಟಾಗಿ ಬರ್ತದೆ ಈ ರೀತಿ ಮಾಡಿದ ಹಾಗೆಯೇ ಫ್ರೈ ಕೂಡ ಸೂಪರಾಗಿ ಬಂದಿದೆ ಬೀಮ್ ಪುಳಿ ಸಿಕ್ಕರೆ ಈ ರೀತಿ ಒಮ್ಮೆ ಈ ಸಾರು ಟ್ರೈ ಮಾಡಿ